ಹಲೋ ಎವ್ರಿವನ್, ಆಮ್ಲಗಳು ಪ್ರತ್ಯಾಮ್ಲಗಳು ಪಾಠದ ಎರಡನೇ ಬಹು ಆಯ್ಕೆ ಪ್ರಶ್ನೆಯನ್ನ ನೋಡೋಣ. ಒಂದು ದ್ರಾವಣದ ಪಿಎಚ್ ಮೌಲ್ಯ ಹೆಚ್ಚಾದಂತೆ, ಪಿಎಚ್ ಮೌಲ್ಯವನ್ನ ನಾವು ಯಾವುದರ ಆಧಾರವಾಗಿಟ್ಕೊಂಡು ನಾವು ಅಳಿತೀವಿ, ಯಾವುದನ್ನ ಆಧಾರವಾಗಿಟ್ಕೊಂಡು ತಗೊಳ್ತೀವಿ ಅಂತ ಅಂದ್ರೆ ಎಚ್ ಪ್ಲಸ್ ಅಯಾನು ಮತ್ತೆ ಓ ಎಚ್ ಮೈನಸ್ ಅಯಾನುಗಳನ್ನ ನಾವು ಎಚ್ ಪ್ಲಸ್ ಅಯಾನು ಮತ್ತೆ ಓ ಎಚ್ ಮೈ ಮೈನಸ್ ಅಯಾನುಗಳು ಅಲ್ವಾ. ಈಗ ಯಾವ್ದಾದ್ರು ದ್ರಾವಣದಲ್ಲಿ ಎಚ್ ಪ್ಲಸ್ ಅಯಾನುಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ಅಂದ್ರೆ ಅರ್ಥ ಆಮ್ಲೀಯತೆ ಜಾಸ್ತಿ ಆಗ್ತಾ ಇದೆ ಅಂತ. ಯಾವ್ದಾದ್ರು ದ್ರಾವಣದ ಓ ಎಚ್ ಮೈನಸ್ ಅಯಾ ಅಯಾನು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂದ್ರೆ ಪ್ರತ್ಯಾಮ್ಲೀಯತೆ ಜಾಸ್ತಿ ಆಗ್ತಾ ಇದೆ ಅಂತ ಅರ್ಥ. ಹಾಗೇನೆ ಝೀರೋ ಇಂದ ಏಳು ಆಮ್ಲೀಯತೆ, ಆಮ್ಲದ ಒಂದು ಪಿ ಎಚ್ ಮೌಲ್ಯ ಆಗಿರತ್ತೆ. ಏಳರಿಂದ ಹದ್ನಾಲ್ಕು ಪ್ರತ್ಯಾಮ್ಲೀಯ ಬೆಲೆ ಆಗಿರತ್ತೆ. ಸೊ ಪಿ ಎಚ್ ಮೌಲ್ಯ ಹೆಚ್ಚಾಗೋದು ಅಂದ್ರೆ ಇದು ಹತ್ತತ್ರ ಏಳರನ್ನ ದಾಟಿ ಮುಂದಕ್ಕೆ ಹೋಗೋದು ಅಂತ ಅರ್ಥ ಅಲ್ವಾ. ಏಳು ದಾಟಿ ಮುಂದಕ್ಕೆ ಹೋಗ್ತಾ ಇದೆ ಅಂತ ಅಂದ್ರೆ ಅರ್ಥ ಏನು ಮಕ್ಳೇ? ಇಲ್ಲಿ ಆಯ್ಕೆಗಳನ್ನ ನೋಡಿದ್ರೆ ಪ್ರತ್ಯಾಮ್ಲೀಯ ಲಕ್ಷಣ ಕಡಿಮೆಯಾಗುತ್ತದೆ ಮತ್ತು ಓ ಎಚ್ ಮೈನಸ್ ಅಯಾನುಗಳ ಸಂಖ್ಯೆ ಹೆಚ್ಚಾಗುತ್ತದೆ. ಓ ಎಚ್ ಮೈನಸ್ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ ಅಂದ್ರೆ ಪ್ರತ್ಯಾಮ್ಲೀಯ ಲಕ್ಷಣ ಕೂಡ ಹೆಚ್ಚಾಗ್ಬೇಕು ಅಲ್ವಾ. ಸೊ ಮೊದಲನೇ ಆಯ್ಕೆ ನಮ್ಮ ಆಯ್ಕೆ ಆಗಿರ್ಬಾರ್ದು, ತಪ್ಪು ಉತ್ತರ ಆಗಿರತ್ತೆ ಅದು. ನೆಕ್ಸ್ಟ್ ಆಪ್ಷನ್ ಬಿ ನೋಡಿದ್ರೆ ಆಮ್ಲೀಯ ಲಕ್ಷಣ ಹೆಚ್ಚಾಗುತ್ತದೆ ಮತ್ತು ಎಚ್ ಪ್ಲಸ್ ಅಯಾನುಗಳ ಸಂಖ್ಯೆ ಕಡಿಮೆಯಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಎಚ್ ಪ್ಲಸ್ ಅಯಾನು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ಅಂದ್ರೆ ಆಮ್ಲೀಯತೆ ಜಾಸ್ತಿ ಆಗತ್ತೆ. ಆಮ್ಲೀಯತೆ ಕಡಿಮೆ ಆಗ್ತಾ ಇದೆ ಅಂದ್ರೆ ಅರ್ಥ ಎಚ್ ಪ್ಲಸ್ ಅಯಾನುಗಳ ಸಂಖ್ಯೆ ಕಡಿಮೆ ಆಗತ್ತೆ ಅಂತ ಅರ್ಥ ಇರತ್ತೆ. ಆದ್ರೆ ಇಲ್ಲಿ ಅದರ ವಿರುದ್ಧವಾಗಿ ಕೊಟ್ಟಿದ್ದಾರೆ. ಆಮ್ಲೀಯತೆ ಜಾಸ್ತಿ ಆಗ್ತಾ ಇದೆ, ಅಯಾನುಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತ, ಎಚ್ ಪ್ಲಸ್ ಅಯಾನುಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತ ಕೊಟ್ಟಿದ್ದಾರೆ. ಆದ್ರೆ ಹೀಗಾಗೋದಿಕ್ಕೆ ಸಾಧ್ಯ ಇಲ್ಲ. ಸೊ ಆಪ್ಷನ್ ಬಿ ಕೂಡ ಸರಿಯಾದ ಉತ್ತರ ಅಲ್ಲ. ಇನ್ನು ಆಪ್ಷನ್ ಸಿ ನೋಡಿದ್ರೆ ಪ್ರತ್ಯಾಮ್ಲೀಯ ಲಕ್ಷಣ ಹೆಚ್ಚಾಗುತ್ತದೆ ಮತ್ತು ಓ ಎಚ್ ಮೈನಸ್ ಅಯಾನುಗಳ ಸಂಖ್ಯೆ ಹೆಚ್ಚಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಇದು ಆಪ್ಷನ್ ಸಿ ಸರಿಯಾದ ಆಯ್ಕೆ. ಯಾಕೆ ಅಂತ ಅಂದ್ರೆ ನಾನೀಗಷ್ಟೇ ಹೇಳ್ದೆ, ಯಾವಾಗ ಪಿ ಎಚ್ ನ ಬೆಲೆ ಹೆಚ್ಚಾಗತ್ತೋ ಅಲ್ಲಿ ಓ ಎಚ್ ಮೈನಸ್ ಅಯಾನುಗಳ ಸಂಖ್ಯೆ ಹೆಚ್ಚಾಗಿರತ್ತೆ. ಹಾಗಾಗಿ ಅದು ಏಳರಿಂದ ಹದ್ನಾಲ್ಕರ ಮಧ್ಯದಲ್ಲಿ ಎಲ್ಲಾದ್ರೂ ನಮಗೆ ಬೆಲೆ ಸಿಗೋದಿಕ್ಕೆ ಸಾಧ್ಯ ಆಗಿರತ್ತೆ. ಅದರ ಅರ್ಥ ಪ್ರತ್ಯಾಮ್ಲೀಯತೆ ಕೂಡ ಹೆಚ್ಚಾಗ್ತಾ ಇದೆ ಅಂತ. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿರತ್ತೆ.